ವ್ಯವಸ್ಥೆ ಮಾಡ್ಬೋದು ಸರ್. ಇದು ರಾತ್ರಿ 2 ಗಂಟೆಗೆ ನಿದ್ದೆ ಕೊಡ್ತು ಬಂದ್ರೆ ದಾದ ಮನ್ಬಿಡು ಸರ್ ಈಗ ಬಲ್ಲೆ. ಆ 40 ದಿನದ ಬಾಲಿನ ರಾತ್ರಿ 2:30 ಗಂಟೆಗೆ ಓಡಕೊಂಡು ಹೋಗ್ತೀನಿ ಸರ್.
ಪರ್ಮನೆಂಟ್.
ಹಾ, ನಮ್ಗೆ ಪರ್ಮನೆಂಟ್ ಮಾಡ್ಬೇಕು. ನಮ್ಗೆ ಸೊಲ್ಯೂಷನ್ ಪರ್ಮನೆಂಟ್ ಬೇಕೇ ಬೇಕು ನಮಗೆ ಇದಕ್ಕೆ. ಮೊನ್ನೆ 26 ತಾರೀಕಿಗೆ ಬುಧವಾರದ ರಾತ್ರಿ 2:20ಕ್ಕೆ ನೀರು ಬಂದಿದೆ ಸರ್ ನಮ್ಗೆ. 2:20ಕ್ಕೆ ಮಲಗಿದ ಹೊತ್ತು ನಮ್ಗೆ. ನಮ್ದು ಪಿಜಿ ಮಾಡು ಫುಡ್ ಮಾಡುವವರು ನಾವು. ನಮ್ದು ಎಲ್ಲ ಇದ್ದ 90,000 ಗ್ರೋಸರಿ ಹೋಗಿದೆ, ದೊಡ್ಡ ದೊಡ್ಡ ಗ್ರೈಂಡರ್, ಫ್ರಿಡ್ಜ್ ಎಲ್ಲ, ವಾಷಿಂಗ್ ಮಿಷಿನ್ ಎಲ್ಲ ಹೋಗಿದೆ ಸರ್. ಏಳು ಮಂದಿ ಅವರು ನಾವು ಬೆಳಿಗ್ಗೆವರೆಗೂ ಆ ನೀರಲ್ಲಿ ನಿಂತಿದ್ದೀವಿ ಸರ್.
ಕರೆಂಟ್
ಇದಕ್ಕೆ ಏನ್ ಸರ್, ಕರೆಂಟ್ ಇದ್ರೆ ಉಂಟಲ್ಲ, ಏಳು ಮಂದಿ ಹೆಣ, ಏಳು ಮನೆ ಹೆಣ ಬೀಳ್ತಿದ್ರು ಗೊತ್ತಾ? 2 ದಿನದಿಂದ ರೆಸ್ಪಾನ್ಸ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರು, ಅದು ಮಾಡ್ಲಿಲ್ಲ ಬಿಡಿ ಸಾಯಿಲ್ಲ. ಅವ್ರು ಬಂದ್ರು, ಏರ್ಪೋರ್ಟ್ನವ್ರು ಬಂದ್ರು, ಅವರಿಗೆ ಕೆಸರಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ಕೆಂಪು ಕಲ್ಲು ಹಾಸಿ ಅಂತ ಹೇಳಿದ್ರು. ನಮ್ಗೆ. ನಾವು ನರಕ ಬರ್ತಾ ಇದ್ದೇವೆ, ಅಲ್ಲಿ ನೀರಲ್ಲಿ ಮುಳುಗಿದ್ದೇವೆ.
ನೀರಲ್ಲಿ ಮುಳುಗಿದ್ದೇವೆ.
ಮುಳುಗಿದ್ದೇವೆ.
ಅವರಿಗೆ ಕೆಂಪು ಕಲ್ಲು
ಹಾಕ್ಬೇಕಂತೆ ನಾವು ಬರ್ಬೇಕಾದ್ರೆ.
ಅವರಿಗೆ ಶೂ ಗಲೀಜು.
ಗಲೀಜಾಗತ್ತಂತೆ ಗೊತ್ತಾ?
ನಾವು ಇಷ್ಟು ಮುಳುಗಿದ್ರೆ ಸಹ ತೊಂದರೆ ಇಲ್ಲ.
ತೊಂದ್ರೆ ಇಲ್ಲ, ನಾವು ಸತ್ರು
ಸತ್ರು ಸಹ ತೊಂದರೆ ಇಲ್ಲ ಅವರಿಗೆ.
ಹಾ? ನಮ್ಗೆ ಒಂದೇ ಸೊಲ್ಯೂಷನ್ ಸರ್. ನಮ್ಗೆ ಅಲ್ಲಿ ಒಂದು ತಡೆಗೋಡೆ ಇಲ್ಲ ಸರ್. ನಮ್ಗೊಂದು ತಡೆಗೋಡೆ ಮಾಡ್ಬೇಕು ಏರ್ಪೋರ್ಟ್ನವರು. ಒಂದನೇ ಒಂದು ತಡೆಗೋಡೆ ಮಾಡ್ಲಿ ಸರ್. ಎರಡನೇದು, ನಮ್ಗೆ ದೊಡ್ಡ ಇದಿತ್ತು, ಮೋರಿತ್ತು, ಅದನ್ನು ಬಂದ್ ಮಾಡಿ, ಪ್ರೈವೇಟ್ ಜಾಗದ ಬಂದ್ ಮಾಡಿ ಚಿಕ್ಕ ಮೋರಿ ಹಾಕಿದ್ದಾನೆ. ಅದರಲ್ಲಿ ನೀರು ಹೋಗಲ್ಲ. ಗಾಳಿಗೆ ಅದು ಬಂದಾಗಿ ನಮ್ಗೆಲ್ಲ ಮೇಲೆ ನೀರು ಬರುತ್ತೆ. ಇವ್ರು ಬಿಡ್ತಾರೆ, ಅಲ್ಲಿ ಮುಳುಗತ್ತೆ, ಅಷ್ಟೇ ಆಗುದು. ಅದಕ್ಕೆ ನಮ್ದು ಒಂದೇ ಸೊಲ್ಯೂಷನ್, ನಮ್ಗೆ ಇಷ್ಟು ನಷ್ಟ ಆಗಿದೆ, ಅದ್ರದ್ದು ಪರಿಹಾರ ಕೊಡ್ಲಿ. ಎರಡನೇದು, ನಮ್ಗೆ ಆ ಮೋರಿದು ಫುಲ್ಲು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಆ ಪ್ರೈವೇಟ್ ನಮ್ಗೆ ಗೌರ್ಮೆಂಟ್ ಮಾಡೋದು ಬೇಡ ಸರ್. ಅದನ್ನು ತೋಡಿದ ಮೋರಿ ತೆಗಿದೆ ಅಂತ ಹೇಳುವಾಗ ಗೌರ್ಮೆಂಟ್ ಇಂದ ಫಂಡ್ ಬರಬೇಕು, ಅದು ಬರಬೇಕು, ಇದು ಬರ್ಬೇಕು ಅಂತ ಹೇಳಿದ್ರೆ ನಮಗೆ ಗೌರ್ಮೆಂಟ್ ಮಾಡೋದು ಬೇಡ ಸರ್. ಏರ್ಪೋರ್ಟ್ನವ್ರು ಮಾಡೋದು ಬೇಡ. ಪ್ರೈವೇಟ್ನವ್ರು ಯಾವ ಮಣ್ಣು ಹಾಕಿದಾರೆ ಸರ್, ಅವ್ರು ಮಾಡ್ಲಿ. ಅವ್ನಿಗೆ ಮಣ್ಣು ಹಾಕ್ಲಿಕ್ಕೆ ಗೊತ್ತುಂಟಲ್ಲ ಸರ್, ತೆಗಿಲಿಕ್ಕೆ ಗೊತ್ತಿಲ್ವಾ? ನಮ್ಮಂತರ ಪಾಪದವ್ರಿಗೆ ಯಾಕೆ ಶಿಕ್ಷೆ ಕೊಡು ಸರ್ ಇವರು? ಇವರು ಹಣ ಮಾಡೋದು ಮಾತು ಬರಲ್ಲ ಬಿಡಿ ಸರ್. ನಾವು ನಾವು ಮಾಡುವಾಗ ನಮ್ಗೆ ಬರುವ ಕಷ್ಟ ಉಂಟಲ್ಲ, ನೀವು ಇಲ್ಲಿ ಇದನ್ನು ತಗೊಂಡು ಮುಳುಗಿ ನೀರಲ್ಲಿ ಒಣಗಿಸ್ತಿದ್ದೀವಿ ಸರ್ ನಾವು. ನೀವು ಬನ್ನಿ ಸರ್, ನೋಡ್ತೀರಾ ಬನ್ನಿ, ನಾನು ಈಗ ಕರ್ಕೊಂಡು ಹೋಗ್ತೀನಿ. ಹಾಕ್ತೀರಾ ನಿಮ್ ಟಿವಿಯಲ್ಲಿ? ಅದಕ್ಕೆ ಏನ್ ಪರಿಹಾರ ಕೊಡ್ತಾರೆ ಹೇಳಿ ಸರ್. ಶನಿವಾರ ದಿವಸ ನಾವು 12 ಗಂಟೆ ಹೊತ್ತಿಗೆ 90,000ದ ಗ್ರೋಸರಿ ತಂದಿದ್ದೀವಿ ಸರ್. 1 ರೂಪಾಯಿದು ಗ್ರೋಸರಿ ಇಲ್ಲ ನಮ್ಗೆ, ಗೊತ್ತಾ? ಯಾರಲ್ಲಿ ಹೇಳಿಲ್ಲಿ ನಾವು? 2:20ಕ್ಕೆ ನೀರು ಬಂದ್ರೆ ನಾವು ಎಲ್ಲಿ ತಗೊಂಡು ಹೋಗುದು ಸರ್ ಅದನ್ನ?
ಕರೆಂಟ್ ಇದ್ದಿದ್ರೆ ನಾವು 7 ಮಂದಿ, 4 ವರ್ಷದಿಂದ ಉಂಟು ಸರ್. ಕರೆಂಟ್ ಇದ್ದಿದ್ರೆ ನಾವು 7 ಮನೆಯವರು ಏನಾಗ್ತದೆ? ನನ್ನ ದೊಡ್ಡ ಮಗ ಏನ್ ಹೇಳ್ತಿದ್ದಾನೆ ಗೊತ್ತಾ? ಇವರ ಮನೆ ಗಂಡ, ಇವರ ಗಂಡ ಫೋನ್ ಮಾಡಿ ಹೇಳಿದ್ರು, ಸ್ವಿಚ್ ತೆಗೀರಿ ಅಂತ ಹೇಳಿದ್ರು. ಸ್ವಿಚ್ ತೆಗೆಯುವ ಪುಣ್ಯಕ್ಕೆ ಕರೆಂಟ್ ಇಲ್ಲ ಸರ್. ಇವನು ಹೇಳ್ತಾ ಇದ್ದಾನೆ, ಅಮ್ಮ ಕರೆಂಟ್ ಇದ್ದದ್ದು ನಂಗೆ ಪುನಃ ಹಾಕೋತೆ ಅಮ್ಮ ಬಂದ್ವಿ ಹೇಳ್ತಾ ಇದ್ದಾನೆ ಗೊತ್ತಾ, ಹೆಣ ಹಾಕ್ತಿದ್ವಿ ಅಂತ ಹೇಳ್ತಿದ್ದಾನೆ. ಹಾಗಾದ್ರೆ ಅವನ ಆ ರೀತಿ ಹೇಳ್ಬೇಕಂದ್ರೆ ನಮ್ಗೆ ಎಷ್ಟು ಬೇಜಾರಾಗ್ಲಿಕ್ಕಿಲ್ಲ sir.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.